ಸ್ನೇಹಿತರೆ ನಮಸ್ಕಾರ, ಸಿಂಪಲ್ ಮಲ್ನಾಡಿಗ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಶುಭ ಸಮಾರಂಭದಲ್ಲಿ ಹಾಗೆ ಹಬ್ಬ ಹರಿದಿನಗಳಲ್ಲಿ ಸಾಮಾನ್ಯವಾಗಿ ಎಲ್ಲ ಕಾರ್ಯಕ್ರಮಗಳಲ್ಲೂ ಸಾಂಪ್ರದಾಯಿಕವಾಗಿ ಮಾಡುವಂತಹ ರೆಸಿಪಿ ಅಂದರೆ ಅದು athirasa kajjaya ಅಂತ ಕೂಡ ಕರೀತಾರೆ. ನಾವು ಕೂಡ ಇವತ್ತು athirasa ಮಾಡ್ತಾ ಇದ್ದೀವಿ. ನೀವು ಕೂಡ ಈ ವಿಡಿಯೋನ ನೋಡಿ athirasa ಮಾಡುವಂತಹ ವಿಧಾನವನ್ನು ತಿಳಿದುಕೊಳ್ಳಿ. ಹಾಗಾದ್ರೆ athirasa ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಒಂದು ಪಾತ್ರೆಗೆ ದೊಡ್ಡ ಲೋಟದಲ್ಲಿ ಎರಡು ಲೋಟ ಅಕ್ಕಿನ ಹಾಕಿ ಹಾಗೆ ನೀರನ್ನು ಹಾಕಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೆನೆಸಿಟ್ಕೋಬೇಕು. athirasa ಮಾಡುವಾಗ ಹದ ತುಂಬಾ ಮುಖ್ಯ. ಹಾಕುವಂತಹ ಪದಾರ್ಥದಲ್ಲಿ ಅಥವಾ ಅಳತೆಯಲ್ಲಿ ಏನಾದರೂ ಸ್ವಲ್ಪ ವ್ಯತ್ಯಾಸ ಆದ್ರೂ ಕೂಡ ಒಂದ್ ವೇಳೆ athirasa ಗಟ್ಟಿಯಾಗುತ್ತೆ, ಇಲ್ಲಾಂದ್ರೆ ಎಣ್ಣೆನಲ್ಲಿ ಬಿಟ್ಕೊಳ್ಳುತ್ತೆ. ಅಕ್ಕಿಯನ್ನ ನೆನೆಸಿಟ್ಟು ಇಪ್ಪತ್ನಾಲ್ಕು ಗಂಟೆಗಳು ಆದ ನಂತರ ಮಾರನೇ ದಿನ ನೆನೆಸಿಟ್ಟ ಅಕ್ಕಿನ ಮೂರರಿಂದ ನಾಲ್ಕು ಬಾರಿ ಚೆನ್ನಾಗಿ ತೊಳಿಬೇಕು. ಅಕ್ಕಿ ನೆನೆಸಿಟ್ಟ ಕಾರಣ ಸ್ವಲ್ಪ ಹುಳಿ ಬಂದಿರೋ ಸಾಧ್ಯತೆ ಹೆಚ್ಚು, ಹಾಗಾಗಿ ಹುಳಿ ಅಂಶ ಹೊರಗಡೆ ಹೋಗ್ಬೇಕು. ಅಕ್ಕಿನ ಚೆನ್ನಾಗಿ ತೊಳೆದಾಗಿದೆ. ಇವಾಗ ಅದರಲ್ಲಿರೋ ನೀರು ಬಸ್ತು ಹೋಗುವವರೆಗೂ ಸ್ವಲ್ಪ ಹೊತ್ತು ಬಿಡಬೇಕು. ಈ ರೀತಿ ರಂಧ್ರಗಳಿರೋ ಪಾತ್ರೆಗೆ ಅಕ್ಕಿನ ಹಾಕಿಟ್ರೆ ಒಳ್ಳೇದು, ನೀರು ಬೇಗ ಬಸ್ತೋಗುತ್ತೆ. ಇವಾಗ ನೀರು ಸ್ವಲ್ಪ ಮಟ್ಟಿಗೆ ಬಸ್ತೋಗಿದೆ. ಇವಾಗ ಈ ಅಕ್ಕಿನ ಒಂದು ಕಾಟನ್ ಬಟ್ಟೆಗೆ ಹಾಕಿ ಅದ್ರ ಮೇಲೆ ಅಕ್ಕಿನ ತೆಳುವಾಗಿ ಹರಡಬೇಕು. ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಆದ್ಮೇಲೆ ಅಕ್ಕಿ ಸ್ವಲ್ಪ ಡ್ರೈ ಆಗುತ್ತೆ. ನೋಡಿ, ಇಷ್ಟು ಡ್ರೈ ಆದ್ರೆ ಸಾಕು. ನಂತರ ಒಂದು ಮಿಕ್ಸಿ ಜಾರ್ಗೆ ಹರಡಿಟ್ಟ ಅಕ್ಕಿನ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನುಣ್ಣಗೆ ಹಿಟ್ಟು ಮಾಡ್ಕೋಬೇಕು. ನೋಡಿ, ಇವಾಗ ಇಷ್ಟು ಹಿಟ್ಟಾಗಿದೆ. ಇದರಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ತರಿ ತರಿಯಾಗಿ ಏನಾದರೂ ಇದ್ರೆ ಮತ್ತೆ ಸಾಣಿಸ್ಕೋಬೇಕಾಗುತ್ತೆ. ಈಗ ಉಳಿದ ಎಲ್ಲ ಅಕ್ಕಿಯನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕಿ ಇದೇ ರೀತಿ ನುಣ್ಣಗೆ ಹಿಟ್ಟು ಮಾಡ್ಕೋಬೇಕು. ಎಲ್ಲ ಅಕ್ಕಿಯನ್ನು ಹಿಟ್ಟು ಮಾಡಿ ಆದ ನಂತರ ಒಂದ್ಸಲ ಸಾಣಿಸಿಡೋಣ. ಹಿಟ್ಟಲ್ಲೇನಾದರೂ ಸ್ವಲ್ಪ ರವೆ ಅಂಶ ಇದ್ರೆ ಅದನ್ನ ಬೇರ್ಪಡಿಸ್ಬೇಕು. ನೋಡಿ, ಈ ತರ ರವೆನ ಹಾಕೋದು ಬೇಡ.
ನೋಡಿ, ಇವಾಗ ಇದರಲ್ಲಿ ನುಣ್ಣಗಿನ ಹಿಟ್ಟು ಮಾತ್ರ ಇದೆ. ಇದನ್ನ ಈ ರೀತಿ ಗುಪ್ಪೆ ಮಾಡಿ ಒತ್ತಿ ಇಡೋಣ. ಇದರಲ್ಲಿ ಇರೋ ಸ್ವಲ್ಪ ನೀರಿನಂಶ ಹಾಗೆ ಇರಬೇಕು. ಇವಾಗ ಈ ಹಿಟ್ಟನ್ನ ಹೀಗೆ ಇಟ್ಟು ಅರ್ಧ ಹೋಳು ಕಾಯಿನ ತಗೊಂಡು ತುರಿದಿಟ್ಕೊಳ್ಳೋಣ. ಅರ್ಧ ಹೋಳು ಕಾಯಿನ ತುರಿದಾಗಿದೆ. ನಂತರ ಒಂದು ಬಾಣಲಿಯನ್ನ ಒಲೆ ಮೇಲಿಟ್ಟು ಅದು ಬಿಸಿ ಆದ್ಮೇಲೆ ಐದು ಚಮಚ ಬಿಳಿ ಎಳ್ಳನ್ನು ಹಾಕಿ ಹುರಿಬೇಕು. ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗೋವರೆಗೂ ಹುರಿದು ತೆಗೆದಿಡೋಣ. ಈಗ ಪಾಕವನ್ನು ಸಿದ್ಧ ಮಾಡೋ ಸಮಯ. ಒಂದು ಪಾತ್ರೆನ ಒಲೆ ಮೇಲೆ ಇಡ್ತಾ ಇದ್ದೀವಿ. ನಾವು ಮಣ್ಣಿನ ಪಾತ್ರೆನ ಬಳಸ್ತಾ ಇದ್ದೀವಿ. ಅಕ್ಕಿ ಅಳೆದು ಹಾಕಿದ ದೊಡ್ಡ ಲೋಟದಲ್ಲೇನೆ ಬೆಲ್ಲನೂ ಕೂಡ ಹಾಕ್ತಾ ಇದ್ದೀವಿ. ಎರಡು ಲೋಟ ಅಕ್ಕಿ ಹಾಕಿದ್ರೆ ಮೂರು ಲೋಟ ಬೆಲ್ಲ ಹಾಕೋಬೇಕು. ಇವಾಗ ಇದಕ್ಕೆ ಸ್ವಲ್ಪನೇ ನೀರು ಹಾಕೋಬೇಕು. ಕಾಲು ಲೋಟಕ್ಕಿಂತ ಕಡಿಮೆ ಹಾಕ್ತಾ ಇದ್ದೀವಿ. ಇವಾಗ ಪಾಕ ಚೆನ್ನಾಗಿ ಆಗುವವರೆಗೂ ಅವಾಗವಾಗ ತಿರುಗಿಸ್ತಾ ಇರಬೇಕು. ಇವಾಗ ನೋಡಿ, ಚೆನ್ನಾಗಿ ಕುದಿ ಬರ್ತಿದೆ. ಪಾಕ ಚೆನ್ನಾಗಿ ಬಂದಿದೆಯೋ ಇಲ್ವೋ ಅಂತ ನೋಡಕ್ಕೆ ಪಾತ್ರೆಯಲ್ಲಿ ನೀರು ತಗೊಂಡು ಒಂದ್ ಚಮಚ ಪಾಕನ ನೀರಿಗೆ ಹಾಕಬೇಕು. ನೀರಿನಲ್ಲಿ ಕರಗದೆ ಈ ರೀತಿ ಉಂಡೆ ಆದರೆ ಪಾಕ ಸರಿಯಾಗಿ ಆಗಿದೆ ಅಂತ ಅರ್ಥ. ಇದು ಕೂಡ ಪಾಕ ಸರಿಯಾಗಿ ಬಂದಿದೆ. ಇವಾಗ ಇದಕ್ಕೆ ಆರರಿಂದ ಏಳು ಏಲಕ್ಕಿನ ಪುಡಿ ಮಾಡಿ ಹಾಕಬೇಕು. ಏಲಕ್ಕಿ ಹಾಕಿ ಆದ್ಮೇಲೆ ಮೊದಲೇ ತುರಿದಿಟ್ಟ ಕಾಯಿ ತುರಿಯನ್ನು ಕೂಡ ಹಾಕೋಬೇಕು. ಈಗ ಮೊದಲೇ ಹುರಿದಿಟ್ಟ ಬಿಳಿ ಎಳ್ಳನ್ನು ಕೂಡ ಹಾಕೋಬೇಕು. ಹಾಗೆ ಸ್ವಲ್ಪ ತಿರುಗಿಸ್ಕೊಂಡು ಈಗ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕೊಳ್ತಾ ತಿರುಗಿಸ್ತಾ ಇರಬೇಕು.
ಈಗ ಒಂದೇ ಒಂದು ಚಿಟಿಕೆ ಉಪ್ಪು ಹಾಕೋಬೇಕು. ಉಪ್ಪು ಜಾಸ್ತಿ ಹಾಕೋಬಾರದು. ಇವಾಗ ಚೆನ್ನಾಗಿ ಒಂದು ಹದಕ್ಕೆ ಬರೋವರೆಗೂ ಕೂಡ ತಿರುಗಿಸ್ತಾ ಇರಬೇಕು. ಇದು ಸ್ವಲ್ಪ ಸಮಯ ತಗೊಳುತ್ತೆ. ಈಗ ನೋಡಿ, ಇಷ್ಟು ಹದಕ್ಕೆ ಬಂದರೆ ಸಾಕು. ಇದನ್ನ ಒಲೆಯಿಂದ ತೆಗೆದಿಡ್ತಾ ಇದ್ದೀವಿ. ಈಗ ಇದಕ್ಕೆ ಮೂರು ಚಮಚ ತುಪ್ಪ ಹಾಕೊಳ್ತಿದ್ದೀವಿ. ತುಪ್ಪ ಹಾಕಿದ ಮೇಲೆ ಚೆನ್ನಾಗಿ ತಿರುಗಿಸಿ ಮುಚ್ಚಳವನ್ನು ಮುಚ್ಚಿ ಹತ್ತರಿಂದ ಹನ್ನೆರಡು ಗಂಟೆಗಳ ಕಾಲ ಹಾಗೆ ಇಡಬೇಕು. ಈ ರೀತಿ ಹತ್ತರಿಂದ ಹನ್ನೆರಡು ಗಂಟೆಗಳ ಕಾಲ ಬಿಟ್ಟರೆ ಉಂಡೆ ಕಟ್ಟೋಕು ಮತ್ತು ತಟ್ಕೊಳ್ಳೋಕು ಸುಲಭ ಆಗುತ್ತೆ. ಹಾಗೆ ಎಣ್ಣೆನಲ್ಲೂ ಕೂಡ ಬಿಟ್ಕೊಳ್ಳಲ್ಲ. ಇವಾಗ ಇದನ್ನ ಮುಚ್ಚಳವನ್ನು ಮುಚ್ಚಿಟ್ಟು ಹನ್ನೆರಡು ಗಂಟೆಗಳ ಕಾಲ ಆಗಿದೆ. ಇವಾಗ ನೋಡಿ, ಇಷ್ಟು ಗಟ್ಟಿ ಬಂದಿದೆ. ಈ ರೀತಿ ಮಾಡಿಕೊಂಡ್ರೆ ಹದಿನೈದರಿಂದ ಇಪ್ಪತ್ತು ದಿನಗಳವರೆಗೂ ಕೂಡ ಇಟ್ಕೋಬಹುದು. ಯಾವಾಗ ಬೇಕಾದರೂ athirasa ಮಾಡ್ಕೋಬಹುದು. ಈಗೊಂದು ಬಾಣ್ಲಿನ ಒಲೆ ಮೇಲಿಟ್ಟು ಬಾಣ್ಲಿ ಬಿಸಿ ಆದಮೇಲೆ ಎಣ್ಣೆ ಹಾಕಬೇಕು. athirasa ಮುಳುಗುವಷ್ಟು ಎಣ್ಣೆ ಹಾಕೊಂಡ್ರೆ ಸಾಕು. ನಾವು ಅರ್ಧ ಲೀಟ್ರ್ ಹಾಕಿದ್ದೀವಿ. ಇವಾಗ ಈ ಎಣ್ಣೆ ಕಾಯ್ತಾ ಇರಲಿ. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಿಟ್ಟು ಸ್ವಲ್ಪ ತಗೊಂಡು ಉಂಡೆ ಮಾಡಬೇಕು. ಬಾಳೆ ಎಲೆಗೂ ಕೂಡ ಸ್ವಲ್ಪ ಎಣ್ಣೆ ಹಚ್ಚಿ ಉಂಡೆಗಳನ್ನು ಇಟ್ಟು ವೃತ್ತಾಕಾರವಾಗಿ ತಟ್ಟಬೇಕು. ಇವಾಗ ನೋಡಿ, ಈ ಥರ ತಟ್ಟಬೇಕು. ಇವಾಗ ಎಣ್ಣೆ ಕಾದಿದೆಯನ್ನು ನೋಡಿಕೊಂಡು ಇದನ್ನ ಬಿಡಬೇಕು. ಒಂದ್ ಎರಡು ಸಲ ಮಡಚಿ ಹಾಕೊಂಡು ಇದನ್ನ ಬೇಯಿಸ್ಕೋಬೇಕು. ನಿಧಾನವಾಗಿ ಬೇಯಿಸ್ಕೋಬೇಕು. ಒಂದೊಂದೇ ಎಣ್ಣೆಗೆ ಬಿಟ್ಟು ಬೇಯಿಸ್ಕೊಂಡ್ರೆ ತುಂಬಾ ಒಳ್ಳೇದು. ಇವಾಗ ನೋಡಿ, athirasa ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನ ತೆಗೆದು ಇಲ್ಲಿ ತೋರಿಸಿರೋ ಹಾಗೆ ಪ್ರೆಸ್ ಮಾಡಬೇಕು. ಆವಾಗ ಎಣ್ಣೆ ಸ್ವಲ್ಪ ಹೊರಗಡೆ ಬರುತ್ತೆ. ಈ ರೀತಿ ಕೈಗಳಿಗೆ ಎಣ್ಣೆ ಹಚ್ಕೊಂಡು ಕೈನಲ್ಲೂ ಕೂಡ ವೃತ್ತಾಕಾರವಾಗಿ ಈ ರೀತಿ ತಟ್ಕೋಬಹುದು. ಈಗ ಎಲ್ಲವನ್ನೂ ಕೂಡ ಇದೇ ರೀತಿ ವೃತ್ತಾಕಾರವಾಗಿ ತಟ್ಕೊಂಡು ಒಂದೊಂದಾಗಿ ಎಣ್ಣೆಗೆ ಬಿಟ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈಗ ಸಾಂಪ್ರದಾಯಿಕವಾಗಿ ಮಾಡುವಂತಹ ರುಚಿಕರವಾದ athirasa ಅಂದರೆ kajjaya ಸಿದ್ಧವಾಗಿದೆ. ನಿಮಗೆ ನಾವು athirasa ಮಾಡುವಂತಹ ವಿಧಾನ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.